ನಮಸ್ಕಾರ ರೈತ ಬಾಂಧವರೇ, ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರು ಅಡಿಯಲ್ಲಿ ಬರುವ ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿ ತೃತೀಯ ವರ್ಷದ ವಿದ್ಯಾರ್ಥಿಗಳಾದ ನಾವು ಇಂದು ಆಡುಸೋಗೆ ಎಲೆಯ ಸಾರವನ್ನು ಮಾಡುವ ವಿಧಾನ ತಿಳಿಸಿಕೊಡುತ್ತೇವೆ. ಈ ಗಿಡವನ್ನು ಹೆಚ್ಚಾಗಿ ಹಳ್ಳಿಯಲ್ಲಿ ಬೆಳೆಯುತ್ತಾರೆ ಮತ್ತು ರಸ್ತೆ ಬದಿಯಲ್ಲಿ ಬೆಳೆಯುವಂತಹ ಸಾಮಾನ್ಯ ಗಿಡವಾಗಿದೆ. ಈ ಗಿಡವನ್ನು ಆಡುಸೋಗೆ ಎಂದು ಕರೆಯುತ್ತಾರೆ. ಇದಕ್ಕೆ ವಾಸಿಕಾ ಅಡತೋಡ ಎಂದು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. ಆಡುಸೋಗೆ ಗಿಡವನ್ನು ಒಂದು ಔಷಧೀಯ ಗಿಡವನ್ನಾಗಿ ಬಳಸಲಾಗುತ್ತದೆ. ಇದರಿಂದ ಸಣ್ಣ ಮಕ್ಕಳಿಗೆ ಕಾಡುವಂತಹ ಕೆಮ್ಮು, ಶೀತ, ಜ್ವರಕ್ಕೆ ಇದು ಒಂದು ಒಳ್ಳೆಯ ಔಷಧಿ. ಇದು ಹಲವು ರೋಗಗಳಿಗೆ ಔಷಧಿಯಾಗಿ ನೀಡುತ್ತಾರೆ. ಈ ಆಡುಸೋಗೆ ಸೊಪ್ಪು ಕಹಿ ಮತ್ತು ಒಗರಿನ ರುಚಿ ಇರುವಂಥದ್ದು. ಇದನ್ನು ನಾವು ಕಷಾಯ ಮಾಡಿ ಕುಡಿಯಬಹುದು. ಕಷಾಯ ಮಾಡುವ ವಿಧಾನವೆಂದರೆ 1 ಕೆಜಿ ಆಡುಸೋಗೆ ಎಲೆಗಳನ್ನು ತೆಗೆದುಕೊಂಡು ಅದನ್ನು ನೀರಿನಲ್ಲಿ ಕುದಿಸಿ ಅದಕ್ಕೆ ಬೆಲ್ಲ, ಅರಿಶಿಣ, ಮೆಣಸು ಮತ್ತು ತುಳಸಿ ಹಾಕಿ ಚೆನ್ನಾಗಿ ಕುದಿಸಬೇಕು. ತದನಂತರ ಕಷಾಯವನ್ನು ಒಂದು ಪಾತ್ರೆಗೆ ಸೋಸಬೇಕು. ಈ ಕಷಾಯವನ್ನು ಸೇವನೆ ಮಾಡುವುದರಿಂದ ಗಂಟಲಿನ ಉರಿ, ಕೆಮ್ಮು, ಕಫ ಬೇಗನೆ ಶಮವಾಗುತ್ತದೆ. ಈ ಅಡತೊಡ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಇರುವುದರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತುಂಬ ಉಪಯುಕ್ತವಾಗುತ್ತದೆ. ಧನ್ಯವಾದಗಳು.